ಬಿಡಿ.
ನಮ್ಮದು ಮಂಜು ಅಂತ ಒಂಗಳೂರು. ನಮ್ಮದು ಎಲ್ಲ ವ್ಯವಸಾಯನೂ ಇಲ್ಲೇ ಸರ್. ನಮ್ಗೆ ಒಂಗಳಿ ಕಡೆಯಿಂದ ಯಾವುದೇ ಅನುಕೂಲ ಇಲ್ಲ. ನಮ್ಮದು ಮುಕ್ತಿ ಕಾಲೋನಿಂದ ಸಿಕ್ಕಾಪಟ್ಟೆ ಅನುಕೂಲ. ಯಾಕೇಳಿ ಪಾರಂ ರೋಡ್ ಮೇನ್ ರೋಡ್ ಇರೋದ್ರಿಂದ, ಸಂಪರ್ಕ ಇರೋದ್ರಿಂದ ನಮ್ಮ ಜಮೀನಿಗೆ ಒಂದು 500-600 ಮೀಟ್ರು ಹತ್ತಿರ ಇರೋದ್ರಿಂದ ಇದೇ ಅನುಕೂಲ. ಇಲ್ಲಿ ಏನಾಗಿದೆ ಅಂದ್ರೆ ನಾವು ಚೆನ್ಮಲ್ಲಿಗೆ ಮತ್ತು ತರಕಾರಿ ಬೆಳೆ ಬೆಳಿಬೇಕಾದ್ರೆ ತುಂಬ ಕಷ್ಟ ಇದೆ ಸರ್ ಈಗಿನ ಪರಿಸ್ಥಿತಿಲಿ. ಅದನ್ನು ಬೆಳೆದು ಕಷ್ಟ ಬಿದ್ದು ಬೆಳೆದಿದ್ರು ಅದನ್ನ ಹೊರಗಡೆ ಮಾರ್ಕೆಟಿಗೆ ಸಾಗಿಸ್ಬೇಕಾದ್ರೆ ಈಗಿನ ಮಳಲೆ ಈ ಲೇಬರ್ಸ್ಗಳು ಕರ್ಕೊಬಂದು ಮೊನ್ನೆ ಒಂದು ಲಾರಿ ಬಂದಿತ್ತು ಸರ್, ಅದು ಅಪ್ಸೆಟ್ ಆಗ್ಬಿಡ್ತು. ದಾರಿ ವ್ಯವಸ್ಥೆ ಸರಿ ಇಲ್ಲ ಅಪ್ಸೆಟ್ ಆಗ್ಬಿಟ್ಟು. ಅದಕ್ಕೆ ಏನಾಗಿದೆ ಇಲ್ಲಿ ಅಂದ್ರೆ ಇದು GR ಮಾದಪ್ಪನ ಓಣಿ ಅಂತ ಸರ್. ಇದು ಹಣ್ಣಿಂದು ಪೂರ್ವಾದಿದ್ದು ಕಾಲದಿಂದ ನಕಾಸಲ್ಲಿದೆ ಸರ್. ಇದನ್ನ ಗುರುತಿಸಿ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಕಾಲೋನಿಗೊಂದು ಸಣ್ಣ ಓಣಿ ಇದೆ ಸರ್, ಅದು ನೂರಾಳೆಗೌಡ ಅಂತ ಅವ್ರ ಅಪ್ಪ ಬಪ್ಪ ಬಿಟ್ಕೊಟ್ಟಿನ. ಅದರಿಂದ ಅದು ಒಂದು 200 ಮೀಟ್ರ್ ಮಾಡಿಕೊಡ್ಬೇಕು ಸರ್. ನಮಗೆ ಸಿಕ್ಕಾಪಟ್ಟೆ ತೊಂದರೆ ಆಯ್ತದ. ಪುನಃ ಮೇಲಧಿಕಾರಿಗಳು ಎಲ್ಲ ಓಣಿನೂ ಮಾಡ್ತಾರೆ, ಈ ನಕಾಸಲ್ಲಿರೋದನ್ನೇ ಮಾಡ್ತಾ ಇಲ್ಲ. ಬೆಳೆದಂಥ ಬೆಳೆನ ಮಾರ್ಕೆಟ್ಗೆ ಸಪ್ಲೈನೇ ಮಾಡೋಕ್ಕಾಯ್ತಾ ಇಲ್ಲ. ಆ ಪರಿಸ್ಥಿತಿಲಿ ನಾವು ರೈತರು ಸಿಕ್ಕ ಕಡಿಮೆ ವ್ಯವಸಾಯನೇ ಮಾಡೋಕ್ಕಾಯ್ತಾ ಇಲ್ಲ ಸರ್ ತೀರಾ ಈಗಿನ ಇದ್ರಲ್ಲಿ.
ಓಕೆ ಓಕೆ.
ಹೇಳಿ, ನಿಮ್ಮ ಹೆಸರೇನು ಹೇಳಿ.
ಹೆಸರು ನಿಮ್ಮ?
ನಾಗಮಲ್ಲಪ್ಪ.
ಹಾಂ.
ಹಾಂ, ಅದಕ್ಕೆ ನಮ್ಗೆ ಈ ಗಾಡಿಗೆ ಅಬ್ಟ
ಹೇಳಿ, ಏನು ತೊಂದರೆ ಆಗ್ತಾ ಇದೆ ಅದನ್ನ ಹೇಳ್ತಾ ಹೋಗಿ.
ಎಷ್ಟು ನಿಮ್ಮ ಜಮೀನು ಎಷ್ಟಿದೆ ಇಲ್ಲಿ?
ಹೊಡ್ಕೊಬರಕ್ಕೆ 12 ಎಕರೆ ಜಮೀನು ಅದ.
ನಿಮ್ಮ ಅಣ್ಣ ತಮ್ಮಂದ್ರದ್ದು?
ಅಣ್ಣ ತಮ್ಮನ ಅವನಿಗೂ ಅಷ್ಟೇ, ನಮ್ಮ ಅಣ್ಣ ರಾಮ ಇಬ್ಬರು. ಇವೆಲ್ಲ ಕೊಟ್ಬಿಟ್ಟು ಜಮೀನು, ಇವು ನಮ್ಮವಿಯ.
ಒಟ್ಟು 24 ಎಕರೆ ಜಮೀನು. ಹ್ಞೂ
ಈ ಜಮೀನು ಇಲ್ಲಿಂದ ಟೋಟಲ್ ನಮ್ಗೆ 12 ಎಕರೆ ಜಮೀನು.
ಹ್ಞೂ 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 ಹ್ಞೂ
12 ಎಕರೆ ಜಮೀನು ಸ್ವಲ್ಪ ಕಳ್ಕೊಂಬಿಟ್ಟಿವಿ. 12 ಎಕರೆ ಅಂತ ತಿಳ್ಕೊಳ್ಳಿ ಜಮೀನು. ಅದರಲ್ಲಿ ನಾವು ಫಸ್ಟು ಒಪ್ಪಾಯಿಸ್ಬೇಕಾದ್ರೆ ಭಾಳ ಹಿಂಸೆ.
ಹ್ಞೂ. ಯಾಕೆ?
ಅದೇ ದಾರಿ ದಬ್ಟ ಇಲ್ಲ, ಹೊರಬೇಕು.
ಹ್ಞೂ ಹ್ಞೂ.
ಹಾಂ, ಆಗ ನಮಗೆ ಸುಮಾರು ನಮ್ಮ ತಂದೆ ಕಾಲದಿಂದ ದಾರಿ ಇಲ್ಲ.
ಎಷ್ಟು ವರ್ಷದಿಂದ ದಾರಿ ಇಲ್ಲ ನಿಮಗೆ?
ನಾವೇನೋ ಸುಮ್ಮನೆ ಇದು ಇದು ಸರ್ಕಾರಿ ದಾರಿ ಬತ್ತಿದ್ನು.
ಸರ್ಕಾರಿ ದಾರಿನೇ ಇಲ್ಲ. ಹ್ಞೂ
ಇವರೆಲ್ಲ ಮಾಡಗಂಟ ಇಲ್ಲ ಇಲ್ಲ ಬತ್ತಿದ್ನು.
ಹ್ಞೂ
ಇವರೆಲ್ಲ ಜಮೀನು ಮಾಡ್ಕೊಂಡ್ರು. ಇವರು ನಮ್ಮ ಈ ಕಡೆ ಜಮೀನು ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಈ ಕಡೆ ಜಮೀನು ಮಾಡ್ಕೊಂಡಾಗ ಅದೇ ಹಿಂಸೆ, ರಸ್ತೆ ಇಲ್ಲ.
ಹ್ಞೂ. ರಸ್ತೆ ಇಲ್ಲ. ಹ್ಞೂ ಹ್ಞೂ.
ಇಲ್ಲಿ ಬಂದು ಇವರು ಅನುಮತಿಯಿಂದ ಹಿಂಗೆ ತಿರ್ಗಾಡ್ಕೊತಿದ್ನು.
ಈಗ ಸಾಮಾನು ಗೀಮಾನೆಲ್ಲ ಹೆಂಗೆ ಸಾಗಿಸ್ತೀರಿ ಮತ್ತೆ ನೀವು?
ಅದೇ ತಲೋರ ಬಲಗುದ್ದು, ಬಲಗುದ್ದು 1 ಟು ಡಬಲ್ ಬಾಡ್ಗೆ ಕೊಡೋದು.
ಹ್ಞೂ. ಮುಳುಗೋದು ಹೊತ್ಕೊ ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಓಡಿಸ್ತದು ದಾರಿ.
ಹ್ಞೂ. ರಸ್ತೆ ಇಲ್ಲದ ಕಾರಣಕ್ಕೆ.
ಇಲ್ದಿಂದ ಆ ಕಡೆ ಹೋಗಿ ದಾರಿ ಇಲ್ಲ.
ಹಾಂ ಹಾಂ. ಈಗ ಇಲ್ಲಿ ಸರ್ಕಾರಿ ರಸ್ತೆ ಇದ್ದದ ಇಲ್ಲಿ?
ಅದ ನಕಾಸಲೆ ತಗಸಿ, ನಮ್ಮ ನಕಾಸಲೆ ಅದ.
ಎಲ್ಲಿದ್ದು? ಹ್ಞೂ ಹಾಂ ಹಾಂ ಹಾಂ.
80 ಎಕರೆ ತೋಟಲ್ಲಿ 1.5 ಸರಪಣಿ ನಮ್ಮ ನಕಾಸಲೆ ಅದ ತಗಸಿ. ನಮ್ಮ ಅಪ್ಪನ ಕಾಲದಿಂದ ಬಿಟ್ಟಿಲ್ಲ.
ಆದ್ರೂ ಬಿಟ್ಟಿಲ್ಲ ಅದನ್ನು. ಹ್ಞೂ ಹ್ಞೂ
ಇಲ್ಲಿ ಸಿಕ್ಮಲ್ಲಪ್ಪ ಮಾಡಿದ್ನಲ್ಲ, ಹಾಲಾಗೈತಿಂದು ನಮ್ಮ ನಕಾಸಲ್ಲಿ ಜಮೀನು ಇರೋದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಆದ್ರೆ ಅದು ಬಿಟ್ಟಿಲ್ಲ ಅವರು.
ಹಾಲು ಬಿಟ್ಟಿಲ್ಲ.
ಹ್ಞೂ.
ನಾನು ವಾಸವಾಗಿದ್ದು ಪುಟ್ಟಸ್ವಾಮಿ ಅಂತ ಹೇಳಿ ನನ್ನ ಹೆಸರು. ನಮಗೆ 4 ಎಕರೆ ಜಮೀನಿದ್ದು ನಮಗೆ ತಿರುಗಾಡಕ್ಕೆ ಭಾಳ ತೊಂದರೆ ಆಗ್ತದೆ. ದಯಮಾಡಿ ರೋಡ್ ಮಾಡಿಸ್ಕೊಡ್ಬೇಕು ಅಂತ ವಿನಂತಿ.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತ. ಬಯೋಟೆಕ್ನಾಲಜಿಯಲ್ಲಿ PhD ಮಾಡಿ ಎಲ್ಲೂ ಕೆಲಸಕ್ಕೆ ಹೋಗದೇನೆ ಕೃಷಿ ಮಾಡಬೇಕು ಅಂಥೇಳಿ ಇಲ್ಲಿ ಗುಂಡ್ಲುಪೇಟೆ ತಾಲೂಕು ಬರ್ಗಿಯಲ್ಲೇ ಸೇರಿರುವಂಥ ಈ ಸರ್ವೆ ನಂಬರ್ 387ರಲ್ಲಿ ನಾನು 4 ಎಕರೆ ಜಮೀನು ತಗೊಂಡೆ. ಆ ಜಮೀನು ತಗೊಂಡ ಮೇಲೆ ಗೊತ್ತಾಯಿತು, ಇಲ್ಲಿ ನನ್ನ ಸರ್ವೆ ನಂಬರೂ ಸೇರಿದಂತೆ ಸುಮಾರು ನೂರಾರು ಎಕರೆ ಸರ್ವೆ ನಂಬರ್ ಜಮೀನುಗಳಿಗೆ ಇಲ್ಲಿ ಸರ್ಕಾರಿ ರಸ್ತೆನೇ ಇಲ್ಲ.
ಎಷ್ಟು ಕಷ್ಟ ಇದೆ ಇಲ್ಲಿನ ರೈತರಿಗೆ ಅಂತಂದರೆ, ತುಂಬ ಚೆನ್ನಾಗಿ ಬೆಳೀತಾರೆ, ಆದರೆ ಬೆಳೆದಂಥ ತಮ್ಮ ಪ್ರಾಡಕ್ಟ್ಸ್ಗಳನ್ನು ಒಂದು ಮೇಯ್ನ್ ರೋಡು ತಗೊಂಡೋಗಿ ಅದನ್ನ ಸಾಗಿಸಿ ಮಾರ್ಕೆಟ್ ಮಾಡೋದಕ್ಕೆ ತುಂಬ ಪರದಾಟ ಆಗಿ ಎಷ್ಟೋ ಜನ ರೈತರು ಇಲ್ಲಿ ಕೃಷಿ ಕೆಲಸನೇ ಮಾಡಬಾರ್ದು ಅನ್ನೋಷ್ಟು ಬೇಸತ್ತೋಗಿದ್ದಾರೆ. ಇಲ್ಲಿ ಮುಖ್ಯವಾಗಿ ಸರ್ಕಾರಿ ನಕ್ಷೆಲಿರ್ತಕ್ಕಂಥ ರಸ್ತೆ ಎಲ್ಲಿದೆ ಗೊತ್ತಿಲ್ಲ, ಅದನ್ನು ಯಾರೋ ಕಬ್ಜಾ ಮಾಡ್ಕೊಂಡಿದ್ದಾರೆ. ಮತ್ತು ಸರ್ಕಾರಕ್ಕೆ ತುಂಬ ಸರಿ ಅವರು ಓರಲಾಗಿ ಮನವಿಗಳನ್ನ ಸಲ್ಲಿಸ್ತಾ ಬಂದಿದ್ದಾರೆ. MLAಗಳಿಗೆ, ಮಿನಿಸ್ಟ್ರುಗಳಿಗೆ, ಮಾದೇವ ಪ್ರಸಾದ್ ಅವರು ಮಿನಿಸ್ಟರ್ ಆಗಿದ್ದ ಕಾಲದಿಂದ ಕೂಡ ಅವ್ರಿಗೆಲ್ರಿಗೂ ಓರಲಾಗಿ ಮನವಿಗಳನ್ನ ಸಲ್ಲಿಸಿದಾರಂತೆ ನಾನು ಎಲ್ಲರನ್ನೂ ಇಲ್ಲಿ ಕೇಳಿದೆ. ಹಾಗಾಗಿ ಅವ್ರು ಯಾರೂ ಅದನ್ನು ಗಮನಿಸಿಲ್ಲ. ಮತ್ತು ನಾವೀಗ ಅದನ್ನ ಅರ್ಜಿ ಸಮೇತ ಕೂಡ ಸರ್ಕಾರಕ್ಕೆ DC ಅವರಿಗೆ, ZP CEO ಅವರಿಗೆ, ಮತ್ತು ಗ್ರಾಮ ಪಂಚಾಯತಿಗೆ, ತಾಲೂಕು ಕಚೇರಿಗೆ, ತಹಸೀಲ್ದಾರ್ಗೆ ಎಲ್ರಿಗೂ ಅರ್ಜಿ ಕೊಟ್ಟಿದ್ದೀವಿ. ನಾವೀಗ ನಮಗೆ ತಕ್ಷಣಕ್ಕೆ ಇಲ್ಲಿ ಸರ್ಕಾರಿ ನಕ್ಷೆಲಿರ್ತಕ್ಕಂಥದ್ದು ರಸ್ತೆಯನ್ನು ಬಿಡಿಸ್ಕೊಡ್ಬೇಕು. ಆ ಬಿಡಿಸ್ಕೊಡೋದ್ರ ಮುಖಾಂತರ ಸುಮಾರು ನೂರಾರು ಎಕರೆಯಲ್ಲಿ ಬೆಳೀತಿರ್ತಕ್ಕಂಥ ಅನೇಕ ರೈತರಿಗೆ, ಈ ಬರಗಿ ಸರ್ವೆ ನಂಬರ್ ಸೇರಿದಂಥ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಇನ್ನೊಂದು 2 ವರ್ಷದಲ್ಲಿ ಖಂಡಿತವಾಗ್ಲೂ ಅವರು ಈ ಕೃಷಿ ಚಟುವಟಿಕೆಗಳನ್ನು ನಿಲ್ಲಿಸುವಂಥ ಎಲ್ಲ ಸಾಧ್ಯತೆ ಇದೆ. ಅನೇಕರು ತುಂಬ ಬೇಸತ್ತೋಗಿದ್ದಾರೆ. ಹಾಗಾಗಿ ಸರ್ಕಾರ ಕೂಡಲೇ ಕೂಡಲೇ ಅಂದರೆ ತಕ್ಷಣವೇ ನಮ್ಮೆಲ್ಲರ ಮನವಿಗೆ ಸ್ಪಂದಿಸಿ ಇಲ್ಲಿರ್ತಕ್ಕಂಥ ಎಲ್ಲ ಜಮೀನುಗಳಿಗೆ ಅನುಕೂಲ ಆಗೋ ಥರದಲ್ಲಿ ಒಂದು ಸರ್ಕಾರಿ ರಸ್ತೆನ ಬಿಡಿಸಿ ಕೊಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೋತೀನಿ.
ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು ಎಜುಕೇಷನ್ ಮಾಡ್ತಿದ್ದು. ತುಂಬ ವ್ಯವಸಾಯ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ವ್ಯವಸಾಯ ಮಾಡೋಕ್ಕೋಸ್ಕರ ಅಂತ ನಾನೇನು ಮಾಡಿದೆ, 2 ವರ್ಷದಿಂದ ನಾನು ಸ್ಟಡೀಸ್ ಬಿಟ್ಟು ಡಿಪ್ಲೊಮಾ ಮಾಡ್ತಾಯಿದ್ದೆ. ಅದನ್ನು ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ನಾನೇನು ಮಾಡಿದೆ, ವ್ಯವಸಾಯ ಮಾಡವ ತುಂಬ, ಯಾಕಂದರೆ ಇವಾಗ ಎಲ್ಲ ಜನ್ರೇಷನ್ ಚೇಂಜ್ ಆಯ್ತದೆ, ಅದರಿಂದ ವ್ಯವಸಾಯ ಮಾಡೋಣ ಅಂತ ಇಚ್ಛೆಪಟ್ಟು ವ್ಯವಸಾಯ ಮಾಡೋಕೆ ಅಂತ ಬಂದೆ. ನಾನು ಬಂದು ನೋಡಿದ ಮೇಲೆ ಇಲ್ಲಿ ಪರಿಸ್ಥಿತಿಗಳು ತುಂಬ ತೊಂದರೆ ಆಗೋಯ್ತು. ಅಂತಂದರೆ ಈಗ ರೋಡ್ ಇರಲ್ಲ ನಮಗೆ. ಈಗ ದನ ಕರುಗಳು ತುಂಬ ದನಗಳಿದ್ದಾವೆ ನಮ್ಮ ಹತ್ರ. ಅದನ್ನು ಮೇಯ್ಸೋಕ್ಕೆ ಆಗಲಿ, ಅಟ್ಕೊಂಡು ಬರೋಕ್ಕಾಗಲಿ, ತಗೊಂಡೋಗಿ ಡೈರಿಗೆ ಹಾಲು ಹಾಕೋಕ್ಕಾಗಲಿ, ಅದಕ್ಕಿಂತ ಹೆಚ್ಚಾಗಿ ನಾವು ಬೆಳೆದಂಥ ಫಸಲನ್ನ ಹೊರಗಡೆ ಸಾಗ್ಸೋಕ್ಕೆ ತುಂಬ ತೊಂದರೆ ಆಗೋದು. ಈಗ ಟೋಟಲ್ ನಮ್ಗೆ ಇಲ್ಲಿ ಜಮೀನು ಬಂದು 100 ಎಕರೆ ಇದೆ ಟೋಟಲ್ ಬಂದು.
ಒಟ್ಟು ಎಷ್ಟು ಎಕರೆ ಜಮೀನಿದೆ ನಿಮಗೆ ಇಲ್ಲಿ? ಅಲ್ಲಿ ನಿಮ್ಮದು?
ನಮ್ಮಲ್ಲಿ ನನಗೆ ಬಂದು 15 ಎಕರೆ ಜಮೀನು ಇರೋದು.
ಹ್ಞೂ ಹ್ಞೂ
ಅದರಿಂದ ತುಂಬ ತೊಂದರೆ ಆಯ್ತದೆ. ಈಗ ನಾವು ಬೆಳೆದಂಥ ಫಸಲಾಗಲಿ, ಈಗ ಎಲ್ಲರೂ ತರಕಾರಿ ನೀರಾವರಿ ಮಾಡಬೇಕು ಅಂತ ನಾವು ಆಸೆಯಿಂದ ನೀರಾವರಿ ಮಾಡಿದ್ವು. ಜಾಬ್ ಬಿಟ್ಟು ಬಂದು ನೀರಾವರಿ ಮಾಡಿ ನೋಡಿದ್ರೆ ಒಂದು ಮೂಟೆನೂ ಕೂಡ ಸಾಗ್ಸೋಕ್ಕಾಯ್ತಾ ಇಲ್ಲ. ತುಂಬ ತೊಂದರೆ ಆಯ್ತದೆ ಜನಗಳಿಂದ. ಅಂತಂದರೆ ಈಗ ತಿರ್ಗಾಡೋಕ್ಕೂ ಆಗಲ್ಲ. ಮಳೆ ಹುಯ್ತು ಅಂತಂದ್ರೆ ನಡ್ಕೊಂಡು ಹೋಗೋಕ್ಕೂ ತುಂಬ ಹಿಂಸೆ ಆಯ್ತದೆ ಇಲ್ಲಿ.
ಸರ್ಕಾರಿ ರಸ್ತೆ ಇಲ್ಲೇ ಇಲ್ಲಿ?
ಇಲ್ಲ, ಸರ್ಕಾರಿ ರಸ್ತೆ ಅದೇ ಇವಾಗ ಆಲ್ರೆಡಿ ನಕಾಸಲ್ಲಿ ಇದೆ.
ಹಾಂ
ಅದನ್ನು ಗುರುತಿಸಿ ನಮಗೆ ದಾರಿ ಈಗ ಆಲ್ರೆಡಿ ನಾವು ತಿಳಿಸಿದ್ವಿ, ತುಂಬ ಅಧಿಕಾರಿಗಳು ಅವ್ರಿಗೆಲ್ಲ ತಿಳಿಸಿದ್ವಿ.
ಹ್ಞೂ
ಯಾರು ಕೂಡ ಕ್ರಮ ತಗೋತಾ ಇಲ್ಲ.
ಈಗ ಇಲ್ಲೊಂದು ರೋಡ್ ಇದೆಯಲ್ಲ, ಅದು ಸರ್ಕಾರಿ ರಸ್ತೆ ಅಲ್ವಾ ಅದು?
ಅದು ಬಂದು ಆಲ್ರೆಡಿ ಮೊದಲಿಂದನೂ ಓಣಿ ಅಂತ ಬಿಟ್ಟಿದ್ರು, ಜನ ತಿರುಗಾಡ್ಲಿ ಅಂತ ಎಲ್ಲ ಓಣಿ ಮಾಡಿ ಬಿಟ್ಟಿದ್ದು ಅದನ್ನು.
ಹ್ಞೂ ಹ್ಞೂ
ಅದನ್ನೇನು ಮಾಡಿದ್ರು ಇವಾಗ ಅವರು ತುಂಬ ಕಿರಿಕ್ ಮಾಡ್ತಾವ್ರೆ, ನಮಗೆ ತೊಂದರೆ ಕೊಡ್ತಾವ್ರೆ.
ಹ್ಞೂ ಹ್ಞೂ
ತಿರ್ಗಾಡಕ್ಕೆ ಹೋಗ್ಲಿ ಬರೋಕ್ಕಾಗಲಿ ಏನಾದ್ರು ಹೋಗ್ಬೇಕು, ನಾವು ರೋಡ್ ರೆಡಿ ಮಾಡಿಸ್ಕೊತೀವಿ ಅಂತಂದ್ರೆ ಕೊಡ್ತಾ ಇಲ್ಲ.
ಹ್ಞೂ ಅದು ಸ್ವಂತದ್ದಂತಲ್ಲ ಅವ್ರು ಅದಕ್ಕೆ?
ಅದು ಸ್ವಂತದ್ದು ಅಂತ ಹೇಳ್ತವ್ರೆ. ಈಗ ಆಲ್ರೆಡಿ ಮೊದಲಿಂದನೂ ಬಿಟ್ಟಿದ್ದು ಅದನ್ನು, ಇವಾಗ ಸ್ವಂತದ್ದು ಅನ್ನೋಕೆ ಬರಲ್ಲ.
ಹ್ಞೂ ಹ್ಞೂ
ಆದರೂ ಅವರು ಸ್ವಂತದ್ದು ಅಂತವ್ರೆ. ನಮ್ಗೆ ತೊಂದರೆ ಆಯ್ತಾ ಅದ. ಈಗ ಅವರು ಬಿಡ್ತಾ ಇಲ್ಲ, ಅಲ್ಲಿ ಲಾಕ್ ಮಾಡವ್ರೆ.
ಹ್ಞೂ
ಇವಾಗ ನಾವು ಸ್ವಂತ ಜಮೀನಲ್ಲಿ ಬಿಟ್ಕೊಂಡಿರೋದಕ್ಕೂ ತುಂಬ ತೊಂದರೆ ಕೊಡ್ತಾವ್ರೆ.
ಹ್ಞೂ ಹಾಗಾಗಿ ಸರ್ಕಾರಕ್ಕೆ ನಿಮ್ಮ ಮನವಿ ಏನಾಗಾದ್ರೆ?
ಮನವಿ ಅಂತಂದರೆ ದಯವಿಟ್ಟು ನಾವು ಈಗ ಬದುಕಕ್ಕೆ ತುಂಬ ತೊಂದರೆ ಆಯ್ತಾ. ಇವಾಗ ನಾವು ಏನೇ ಬೆಳೆದ್ರೂ ನಾವು ಫಸ್ಟಲ್ಲಿ ಸಾಗ್ಸೋಕೆ ಆಯ್ತಾ ಇಲ್ಲ, ಅಥವಾ ಮಳೆಯಿಂದ ನಾವು ತಿರ್ಗಾಡೋಕೆ, ಅದರಿಂದ ಈಗ ವ್ಯವಸಾಯನೇ ಬೇಡ ಅನ್ನೋ ಪರಿಸ್ಥಿತಿಲಿ ನಾವು ಬಂದ್ಬಿಟ್ಟು ತುಂಬ ತೊಂದರೆ ಇಲ್ಲ ಎಲ್ಲರೂ.
ಹ್ಞೂ
ತುಂಬ ಈ ನಮ್ಮ ಸರೌಂಡಿಂಗಲ್ಲಿ ಎಷ್ಟು ಜಮೀನುಗಳವೆ, ಎಷ್ಟು ನಮ್ಮ ರೈತರವೆ, ಎಲ್ಲ ತುಂಬ ತೊಂದರೆ ಇಲ್ಲ.
ಹ್ಞೂ
ಈಗ ವ್ಯವಸಾಯನೇ ಬೇಡ, ಬದುಕೋದೇ ಬೇಡ ಅನ್ನೋ ಪರಿಸ್ಥಿತಿಲಿ ಇವಾಗ ನಡೀತಾ ಇರೋದು.
ತಕ್ಷಣಕ್ಕೆ ನಿಮ್ಗೆ ರಸ್ತೆ ಬೇಕು, ಸರ್ಕಾರ ರಸ್ತೆ ಗುರುತಿಸ್ಕೊಡ್ಬೇಕು.
ರಸ್ತೆ ಬೇಕು, ರಸ್ತೆ ದಯವಿಟ್ಟು ಅದೊಂದು ಯಾವ ಕಡೆಯಿಂದ ಮಾಡಿಕೊಟ್ರು ನಮ್ಮ ಜಮೀನಿಗೆ ರಸ್ತೆನ ಅನುಕೂಲ ಅಂದರೆ ಇದೇ ಸ್ಟ್ರೈಟ್ ರೋಡಲ್ಲಿ ಬರ್ಗಿ ಕಡೆಯಿಂದ ಬರೋ ಮೇನ್ ರೋಡಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅದನ್ನು.
ಯಾವ ಕಡೆ ರಸ್ತೆ ಮಾಡಿಸ್ಕೊಡ್ಬೇಕು ನಿಮ್ಗೆ ಗುರುತಿಸ್ಕೊಡ್ಬೇಕು? ಹ್ಞೂ ನಿಮ್ಗೆ ಅನುಕೂಲ ಆಗೋದು ಯಾವ ಕಡೆ ಮಾಡಿಸ್ಕೊಡ್ರಿ? ಬರ್ಗಿ ಕಡೆ, ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಆ ಕಡೆಯಿಂದನೇ ನಾವು ಮೇನಾಗಿ ನಾವು ತರಕಾರಿ ಏನೇ ಮಾಡ್ಬೇಕಾದ್ರು ಆ ಕಡೆಯಿಂದನೇ ಬರ್ತಾ ಇರೋದು.
ಹ್ಞೂ.
ಆದ್ದರಿಂದ ಅದೊಂದು ಬರಗಿ ಕಡೆಯಿಂದ ಬರೋ ರೋಡನ್ನ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಮನವಿ ಮಾಡ್ಕೊತಾವಿ ಅಷ್ಟೇ. ಎಲ್ಲರೂ ತುಂಬ ತೊಂದರೆ ಆಯ್ತದೆ.